ಎಲ್ಲರಿಗೂ ನಮಸ್ಕಾರ. ಶ್ರೀಮದ್ ವೆಂಕಟರಮಣ ಗೋವಿಂದ ಗೋವಿಂದ. ತಿರುಪತಿ ತಿರುಮಲ ದೇವಸ್ಥಾನಕ್ಕೆ ಹೋಗುವಾಗ ಇದು ಮೊದಲು ಸಿಗುವ ಎಂಟ್ರೆನ್ಸಲ್ಲಿ ಈ ಚೆಕ್ ಪೋಸ್ಟ್ ಅಂದರೆ ಪ್ರತಿಯೊಂದು ಗಾಡಿಗಳನ್ನು ಚೆಕ್ ಮಾಡಿ ಈ ಥರ ಕಳಿಸ್ತಾರೆ. ಇಲ್ಲಿ ಸುಮಾರು ಒಂದು ಗಾಡಿ ಪಾಸ್ ಆಗಬೇಕಪ್ಪ ಅಂದರೆ ಒಂದು ಗಂಟೆ ಬೇಕಾಗುತ್ತೆ. ಆ ಥರ ಚೆಕ್ ಮಾಡಿ ಪಾಪ ಇಲ್ಲಿ ಮಕ್ಕಳು, ವೃದ್ಧರು ಯಾರು ಬಂದ್ರೂ ಏನಾರು ಆದರೆ ಯಾರು ಹೇಳೋಕ್ಕಾಗಲ್ಲ, ಕೇಳೋಕ್ಕಾಗಲ್ಲ. ಆದರೆ ನೋಡಿ, ಈ ಥರ ಎಂತೆಂಥ ವ್ಯವಸ್ಥೆ ಬಂದಿದ್ದಾವೆ. ಈ ಥರ ಗಂಟೆಗಟ್ಟಲೆ ನಿಲ್ಸ್ಕೊಂಡು ಚೆಕ್ ಮಾಡ್ಕೊಂಡು ಕೂತ್ಕೊಂಡ್ರೆ ಜನಗಳು ದೇವಸ್ಥಾನಕ್ಕೆ ಹೋಗೋದು ಹೆಂಗೆ? ದೇವಸ್ಥಾನಕ್ಕೆ ಯಾಕೆ ಬರ್ಬೇಕು? ಮತ್ತೆ ಸರ್ಕಾರಕ್ಕೆ ನಾನು ಈ ಚಂದ್ರಬಾಬು ನಾಯ್ಡು ಸರ್ಕಾರಕ್ಕೆ ಕೇಳೋದೇನಪ್ಪ ಅಂದರೆ, ಚಂದ್ರಬಾಬು ನಾಯ್ಡು ಅವರು ಮತ್ತು ಈ ಏನು ಉಪಮುಖ್ಯಮಂತ್ರಿ ಪವನ್ ಕಲ್ಯಾಣ್ ಅವರಿಗೆ ಕೇಳ್ಕೊಳ್ಳೋದೇನಪ್ಪ ಅಂದರೆ, ನೋಡಿ, ಈ ಥರ ಸುಮ್ಮನೆ ಗಂಟೆಗಟ್ಟಲೆ ಜನಗಳನ್ನ ಸಮಯ ವೇಸ್ಟ್ ಮಾಡೋ ಬದಲು ಎಲ್ಲೆಲ್ಲಿಂದನೋ ಊರಿಂದನೋ ಪಾಪ ಹೆಂಡ್ರ ಮಕ್ಳು ಕಟ್ಕೊಂಡು ತಂದೆ ತಾಯರ್ನೆಲ್ಲ ಕಟ್ಕೊಂಡೆಲ್ಲ ಬಂದಿರ್ತಾರೆ. ಆದರೆ ನೀವು ಈ ಥರ ಮಾಡಿದರೆ ಇದು ಯಾವ ಇದು ಯಾಕಂದರೆ ಈಗ ಬೇಕಾದಷ್ಟು ವ್ಯವಸ್ಥೆ ಇದೆ. ಕಾರು ಒಳಗಡೆ ನಿಲ್ಲಿಸ್ಬಿಟ್ರೆ ಒಳಗಡೆ ಏನಿದೆ ಅಂತ ಎಲ್ಲ ಗೊತ್ತಾಗುತ್ತೆ. ಅದೆಲ್ಲ ಗೊತ್ತಿದ್ರು ಕೂಡ ಇವತ್ತು ಈ ದೇವಸ್ಥಾನಕ್ಕೆ ಹೋಗೋಕ್ಕೆ ಈ ಥರ ಸಿಸ್ಟಮೆಟಿಕ್ ಮಾಡ್ಕೊಂಡು ಕೂತ್ಕೊಂಡ್ರೆ ಇನ್ನು ಯಾದರೂ ಕೂಡ ನೋಡಿ ನಮ್ಮ ಜನ ಬರ್ತಾರೆ. ಯಾಕಂದ್ರೆ ದೇವಸ್ಥಾನ, ದೇವ್ರ ಮೇಲಿರೋ ಭಕ್ತಿ, ಅದರಿಂದ ಬರ್ತಾ ಇದ್ದಾರೆ. ದಯವಿಟ್ಟು ಚಂದ್ರಬಾಬು ನಾಯ್ಡು ಅವರೇ, ಪವನ್ ಕಲ್ಯಾಣ್ ಅವರೇ, ನನಗೆ ತೆಲುಗು ಬರಲ್ಲ, ನಿಮಗೆ ಕನ್ನಡ ಬರಲ್ಲ, ಆದರೂ ಕೂಡ ನಾವು ಮಾತಾಡಲೇಬೇಕು.
ಕನ್ನಡ ಬರುತ್ತೆ ನಿಮಗೆ? ಈ ಮೊಬೈಲಲ್ಲಿ
ಯಾಕಂದ್ರೆ ನಮ್ಮ ಕನ್ನಡಿಗರು ತಿರುಪತಿಗೆ ಬರ್ತಾರೆ. ನಮ್ಮ ಕರ್ನಾಟಕದ ದೇವಸ್ಥಾನಗಳನ್ನು ಬಿಟ್ಟು ಬೇರೆ ರಾಜ್ಯದ ದೇವಸ್ಥಾನಗಳನ್ನು ಸುತ್ತಾಡೋದು ಜಾಸ್ತಿ ನಮ್ಮ ಕನ್ನಡಿಗರು. ನಮ್ಮ ಕರ್ನಾಟಕದಲ್ಲೇ ಬೇಕಾದಷ್ಟು ದೇವಸ್ಥಾನವೇ ನೋಡಿ. ತಿರುಪತಿ ದೇವಸ್ಥಾನ ಇದೆ, ಮುಂದಿನ ದ್ವಾರ, ಈ ಗೋಪುರ ಇದೆ. ತಿರುಪತಿ ತಿರುಮಲ ವೆಂಕಟೇಶ್ವರ ನೋಡ್ಕೊಳ್ಳಿ ಎಲ್ಲರೂ. ಯಾರು ಬರೋಕ್ಕಾಗದೇ ಇರೋರು ನೋಡ್ಕೊಳ್ಳಿ ಇಲ್ಲೇನೆ ತಿರುಪತಿ ಏನು ವಿಡಿಯೋ ತೋರಿಸ್ತಾ ಇದ್ದೀನಿ. ಏನಪ್ಪ ನಮ್ಮ ರಾಜ್ಯದಲ್ಲಿ ಬೇಕಾದಷ್ಟು ಸಮಸ್ಯೆ ಇದಾವೆ, ಇವನು ಆಂಧ್ರಕ್ಕೆ ಹೋಗಿ ತಿರುಪತಿಲಿ ವಿಡಿಯೋ ಮಾಡ್ತಾನೆ ಅನ್ಕೋಬೋದು, ಅನ್ಕೊಳ್ಳಿ. ಯಾಕಂದರೆ ನಮ್ಮ ಜನ ಇವತ್ತು ನಾವು ಎಷ್ಟೇ ಭಯಪಡ್ಕೊಂಡ್ರು ನಾವು ಕರ್ನಾಟಕದ ಬಗ್ಗೆ, ನಮ್ಮ ಉತ್ತರ ಕರ್ನಾಟಕದ ಬಗ್ಗೆ ಎಷ್ಟೇ ಮಾತಾಡಿದ್ರು ಯಾರು ಕಿವಿಗೆ ಹಾಕಂತ ಇಲ್ಲ. ಏನು ಮಾಡೋಣ, ಯಾವ್ಯಾವ ವಿಷಯ ಸಿಗುತ್ತೋ ಅದ್ರ ಬಗ್ಗೆ ಮಾತಾಡ್ತೀವಿ, ಏನು ಮಾಡೋಕ್ಕಾಗಲ್ಲ. ಏನಾರು ಅನ್ಕೊಳ್ಳಿ, ಏನು ಮಾಡಿದ್ರೆ ಏನಾರು ಒಂದು ಅನ್ಕೊಂತಾರೆ. ದಯವಿಟ್ಟು ನಾನು ಇನ್ನೊಮ್ಮೆ ಮಗದೊಮ್ಮೆ ಕೇಳ್ತೀನಿ, ಚಂದ್ರಬಾಬು ನಾಯ್ಡು ಅವರೇ, ದಯವಿಟ್ಟು ನೀವಲ್ಲಿ ಕೆಳಗಡೆ ಏನಿವತ್ತು ಕಾರುಗಳಲ್ಲೂ ಬಸ್ಸುಗಳಲ್ಲಿ ಎಲ್ಲ ಬರ್ತವೆ, ಅದು ಚೆಕ್ ಮಾಡೋದು ಒಂದು ಬೇರೆ ವಿಧಾನ ಏನಾರ ಕಂಡುಹಿಡೀರಿ. ಬೇಕಾದಷ್ಟು ವ್ಯವಸ್ಥೆ ಇದೆ, ಬೇಕಾದಷ್ಟು ತಂತ್ರಜ್ಞಾನ ಬಂದಿದ್ದಾವೆ. ಯಾಕೆ ಈ ಥರ ಗಂಟೆ ಸುಮಾರು ನಾವು ನಿಂತ್ಕೊಂಡು 1 ಅವರ್ ಆಯಿತು ಕರೆಕ್ಟಾಗಿ 50 ನಿಮಿಷ ಅಲ್ಲಿ ಗಾಡಿ ಚೆಕ್ ಮಾಡಿ ಮೇಲಕ್ಕೆ ಬರೋ ಅಷ್ಟೊತ್ತಿಗೆ ಅಲ್ಲಿ ಗಾಡಿ ಬರೀ ಒಂದು ಗಾಡಿ ಚೆಕ್ ಮಾಡೋಕ್ಕೆ, ಒಂದೊಂದು ಗಾಡಿ ಪಾಸ್ ಆಗೋಕ್ಕೆ ನಾವು ನಿಂತ್ಕೊಂಡು 1 ಅವರು ಸುಮಾರು 50 ನಿಮಿಷ ಆಯಿತು ಆ ಟೋಲ್ ದಾಟಕ್ಕೆ. ಅದು ಒಂದು ಟೋಲ್ ದಾಟಕ್ಕೆ ಈ ಥರ ಆದರೆ ಹೆಂಗೆ? ಬೇರೆ ವ್ಯವಸ್ಥೆ ಮಾಡಿ, ಅದಕ್ಕೆ ಏನಾರ ಒಂದು ವ್ಯವಸ್ಥೆ ಮಾಡಿ. ಪಾಪ ನೋಡಿ, ಮಕ್ಕಳನ್ನ ಕಟ್ಟಿಗೆ ಬಂದಿರ್ತಾರೆ, ವಯಸ್ಸಾದವ್ರು ಬಂದಿರ್ತಾರೆ, ಏನಾರ ಆದ್ರೆ ಹೆಂಗೆ? ಏನೂ ಆಗೋದಿಲ್ಲ. ಯಾಕಂದರೆ ದೇವ್ರಿರುತ್ತೆ, ದೇವ್ರ ಮಹಿಮೆ ಇದೆ, ದೇವ್ರಿಲ್ಲ ಅಂತ ಹೇಳೋಕ್ಕಾಗಲ್ಲ. ಕೆಲವರು ಅವಿವೇಕಿಗಳು ಹೇಳ್ತಾರೆ ದೇವ್ರಿಲ್ಲ ಹಂಗೆ ಹಿಂಗೆ ಕತೆಗಳೆಲ್ಲ ಹೇಳ್ತಾರೆ. ಅವ್ರ ಕತೆಗಳೆಲ್ಲ ನಾವು ಕೇಳಲ್ಲ. ನಮ್ಮ ನಂಬಿಕೆ ಪ್ರಕಾರ ದೇವ್ರು ಇದ್ದಾನೆ. ಆದರೆ ಮೂಢನಂಬಿಕೆಗಳೆಲ್ಲ ನೋಡಿ, ಹೊರಗಡೆಯಿಂದ ಜಸ್ಟ್ ಇವಾಗ ಸ್ವಾಮಿ ಮೆರವಣಿಗೆ ಮಾಡ್ತಾರೆ ದೇವಸ್ಥಾನದ ಮುಂದಗಡೆ. ನಮಗೂ ಹೆಂಗೋ ಹೊರಗಡೆನೇ ದರ್ಶನ ಆಗೋಯ್ತು. ನಾವು ಸಿಕ್ಕಾಪಟ್ಟೆ ಈ ತಿರುಪತಿಗೆ ಹೋಗಿದ್ದೀವಿ, ಆದರೆ ನಿಜವಾಗ್ಲೂ ತಿರುಪತಿ ನೋಡೋಕ್ಕೆಲ್ಲ ಚೆನ್ನಾಗಿದೆ, ಭಾಳ ಅದ್ಭುತವಾಗಿ ನೋಡಿ. ಕಲ್ಯಾಣಿ ಇಲ್ಲೆಲ್ಲ ಜನ ಸ್ನಾನ ಮಾಡ್ತಾರೆ, ಎಲ್ಲ ಜನ ಇಲ್ಲಿ ಸ್ನಾನ ಮಾಡ್ಕೊಂಡು ದೇವಸ್ಥಾನಕ್ಕೆ ಹೋಗ್ತಾರೆ, ಗುಂಡು ಹೊಡೆಸ್ಕೊಂಡು. ಭಾಳ ಚೆನ್ನಾಗಿದೆ, ಭಾಳ ಅದ್ಭುತವಾಗಿದೆ. ಸ್ವಚ್ಛತೆ ಅಂತೂ ತುಂಬ ಚೆನ್ನಾಗಿ ಕಾಪಾಡಿದ್ದಾರೆ, ತುಂಬ ಸ್ವಚ್ಛತವಾಗಿದೆ, ತುಂಬ ಅದ್ರ ಬಗ್ಗೆ ಮಾತಾಡೋಂಗಿಲ್ಲ ನೋಡಿ. ದೇವಸ್ಥಾನ ಮಾಡ್ಕೊಂಡು ಇಲ್ಲಿ ಲಾಡು ತಗೊಂಡು, ಲಾಡು ನಮ್ಮ ಚಾಲಕರು ದರ್ಶನಕ್ಕೆ ಹೋಗ್ಲಿಲ್ಲ ಅಂದರೆ ಆಧಾರ್ ಕಾರ್ಡ್ ತೋರಿಸಿದ್ರೆ ಲಾಡು ಕೊಡ್ತಾರೆ ಎರಡು. ನೋಡಿ ಊಟ ಪ್ರತಿಯೊಬ್ಬರಿಗೂ ಬಾಳೆ ಎಲೆ ಊಟ, ಪ್ರತಿಯೊಬ್ಬರಿಗೂ ಬಾಳೆ ಎಲೆ ಊಟ. ನಿಜವಾಗ್ಲೂ ಈ ಥರ ಬಾಳೆ ಎಲೆ ಊಟ ದೇವಸ್ಥಾನಗಳಲ್ಲಿ ಕಡಿಮೆ ಕೊಡೋದು. ಆದರೆ ಇಲ್ಲಿ ಬಂದಿರತಕ್ಕಂಥ ದಿನ ಲಕ್ಷಾಂತರ ಜನ ಊಟ ಮಾಡ್ತಾರೆ. ಬಾಳೆ ಎಲೆ ಎಲ್ಲಿಂದ ತರ್ತಾರೋ ಗೊತ್ತಿಲ್ಲ. ಅದಕ್ಕೆ ಹೇಳೋದು, ದೇವರ ಶಕ್ತಿ ಇದೆ, ದೇವರ ಮಹಿಮೆ ಇದೆ. ಇದಕ್ಕೆಲ್ಲ ಸುಮ್ಮನೆ ನಡೆಯಲ್ಲ ಇದೆಲ್ಲ. ಕೆಲವ್ರು ಹೇಳ್ತಾರೆ ಹುಚ್ಚರು, ಅಯೋಗ್ಯರು, ದೇವ್ರ ಹಂಗೆ ಹಿಂಗೆ. ದೇವ್ರು ಇರೋದಕ್ಕೆ ಕಂಡ್ರ ಈ ದೇವರು ವೆಂಕಟೇಶ್ವರ ಇರೋದಕ್ಕೆ ಇವತ್ತು ತಿರುಪತಿ, ತಿರುಪತಿಯಿಂದ ತಿರುಮಲ ಅಲ್ಲ, ತಿರುಮಲದಿಂದ ತಿರುಪತಿ. ಇವತ್ತು ಈ ದೇವಸ್ಥಾನದಿಂದನೇ ತಿರುಪತಿ ಇವತ್ತು ಅಭಿವೃದ್ಧಿ, ತಿರುಪತಿ ಇಷ್ಟು ಬೆಳೆದಿದೆಯಾ ಅಂದರೆ ಈ ತಿರುಮಲನೇ ಕಾರಣ, ತಿರುಮಲ ವೆಂಕಟೇಶ್ವರನೇ ಕಾರಣ ಇದಕ್ಕೆ. ತಿರುಪತಿ ಇವತ್ತಿಷ್ಟು ಒಂದು ಸರ್ಕಾರನೇ ಒಂದು ದೇವಸ್ಥಾನ ನಡೀತಾ ಇದೆ. ಕೆಲವರು ನಮ್ಮ ಕರ್ನಾಟಕದವ್ರು ಅವಿವೇಕಿಗಳ ಥರ ಮಾತಾಡ್ತಾ ಇದ್ದಾರೆ, ದೇವ್ರುಗಳ ಬಗ್ಗೆ ಭಾರಿ ಅವಹೇಳನಕಾರಿಯಾಗಿ ಮಾತಾಡ್ತಾ ಇದ್ದಾರೆ, ಗೊತ್ತಾಯ್ತಾ? ನಿಮಗೆಲ್ಲ ಹೇಳ್ತಾ ಇದ್ದೀನಿ, ದೇವ್ರು ಇರೋದಕ್ಕೆ ನಾವೆಲ್ಲ ಇರೋದು. ದೇವರು ಈ ಪ್ರಕೃತಿ ಅರ್ಥ ಮಾಡ್ಕೊಳ್ಳಿ. ಸುಮ್ಮನೆ ಬಾಯಿ ತಂದ್ಬಿಟ್ಟು ಕೆಟ್ಟ ಕೆಟ್ಟದಾಗೆಲ್ಲ ಮಾತಾಡಕ್ಕೆ ಹೋಗಬೇಡಿ. ನೋಡಿ ಪ್ರಕೃತಿ ಎಷ್ಟು ಅದ್ಭುತವಾಗಿದೆ. ಸುಮ್ಮನೆ ಬಾಯಿ ಐತಿ ಅಂದು ಏನೇನೋ ಮಾತಾಡ್ಕೊಂಡು ಬಾಯಿ ಹೊಲಸು ಮಾಡ್ಕೊಳಕ್ಕೆ ಹೋಗಬೇಡಿ. ದೇವ್ರಿದಾನೆ, ಕೈ ಮುಗಿರಿ ನಿಮಗೆ ನಂಬಿಕೆ ಇದ್ದರೆ. ಇಲ್ವಾ ನಿಮಗೆ ನಂಬಿಕೆ ಇಲ್ವಾ, ಮುಚ್ಕೊಂಡು ನಿಮ್ಮ ಮನೇಲಿ ಇರಿ, ಕೆಟ್ಟದಾಗ ಮಾತಾಡಬೇಡಿ. ಅರ್ಥ ಮಾಡ್ಕೊಂಡು ಒಳ್ಳೇದು. ಯಾಕಂದ್ರೆ ಮಳೆ ಬೆಳೆ ಬರ್ತಾ ಇರೋದೇ ದೇವರಿಂದ, ಗೊತ್ತಾಯ್ತಾ? ದೇವ್ರಿಲ್ಲ ಅಂದ್ರೆ ನಾವು ಯಾರು ಇಲ್ಲ, ಅರ್ಥ ಮಾಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೇದಾಗಲಿ. ಶ್ರೀಮದ್ ವೆಂಕಟರಮಣ ಗೋವಿಂದ ಗೋವಿಂದ. ಮತ್ತು ನಮ್ಮ ಇವತ್ತೇನಪ್ಪ ಅಂದರೆ ದೇವಸ್ಥಾನಗಳಿಂದ ಎಷ್ಟೋ ಜನ ಬದುಕ್ತಾ ಇದ್ದಾರೆ, ದೇವಸ್ಥಾನಗಳಿಂದ ಎಷ್ಟೋ ಜನ ಜೀವನ ಮಾಡ್ತಾ ಇದ್ದಾರೆ. ದೇವಸ್ಥಾನಗಳು, ಕೆಲವು ದೇವಸ್ಥಾನಗಳಂತೂ ಬಿಸ್ನೆಸ್ ಮಾಡ್ಕೊಂಬಿಟ್ಟವ್ರೆ. ವೆಂಕಟೇಶ್ವರ ಗೋವಿಂದ ನಮಸ್ಕಾರ, ಗೋವಿಂದ ಗೋವಿಂದ ಬುದ್ಧಾಯ.